ಸುದೀಪ್ ಸರ್ ಸರ್ ಒಂದು ಏರಿಕೆ ಮಾತಾಡಿದಂತ ಮಾತು ಈ ಸಿನಿಮಾಗೆ ನೆಗೆಟಿವ್ ಆಗಿ ಕನ್ವರ್ಟ್ ಆಗಿದೆ ಅಂತ ಯಾಕಂದ್ರೆ ಆ ಸಿನಿಮಾ ಚೆನ್ನಾಗಿದ್ರು ಕೂಡ ಸಿಕ್ಕಾಪಟ್ಟೆ ನೆಗೆಟಿವ್ ಆಗಿ ಒಂದಷ್ಟು ಪೋಸ್ಟ್ ಗಳು ಬರ್ತಾ ಇದೆ ಸೊ ಮೊದಲ ಮೂರು ದಿವಸ ಫ್ಯಾನ್ಸ್ ಗಳ ಸಿನಿಮಾ ಆಗಿರುತ್ತೆ ಫ್ಯಾನ್ಸ್ ಗಳು ಬಂದು ಸಿಕ್ಕಾಪಟ್ಟೆ ನೋಡ್ತಾರೆ ಆ ನಂತರ ಬರೋರು ಪ್ರೇಕ್ಷಕರು ಸೊ ಇವ್ರಿಗೆ ಕೆಟ್ಟದಾಗಿ ಮೈಂಡ್ ಅಲ್ಲಿ ತುಂಬಿದ್ರೆ ಆ ನಂತರದಲ್ಲಿ ಬರೋ ಪ್ರೇಕ್ಷಕರ ತೊಂದರೆ ಆಗುತ್ತೆ ಅನ್ನುವಂಥದ್ದು ಸುದೀಪ್ ಸರ್ ವೇದಿಕೆನಲ್ಲಿ ನೀವು ಹೇಳ್ತೀರಾ ವೇದಿಕೆ ಮಾತಾಡಿರೋದನ್ನ ನೆಗೆಟಿವ್ ಅಲ್ಲ ಸರ್ ನೆಗೆಟಿವ್ ಒಂದು ಲಾರಿ ಗಟ್ಲೆ ಲಾರಿ ಗಟ್ಲೆ ಬರೋದು ನೋಡಿದ್ದಕ್ಕೆ ಮಾತಾಡಿದ್ ನಾನು ನನಗೇನು ಕೆಲಸ ಇಲ್ವಾ ಮಾತಾಡಿದ್ವಿ ಈಗ ನೀವು ನೆಗೆಟಿವ್ ನೆಗೆಟಿವ್ ಅಂತೀರಾ ಮಾಡಲಿ ಬಿಡಿ ಈಗ ನೀವು ಹೇಳ್ತೀರಿ ನಿನ್ನೆ ಹತ್ತು ಗಂಟೆ ಶೋ ಶೋನದು ಹತ್ತು ಗಂಟೆ ಶೋ ಏಟಿ ಪರ್ಸೆಂಟ್ ಲೇಡೀಸ್ ವಿತ್ ದರ್ ಚಿಲ್ಡ್ರನ್ ಈಗ ಇನ್ನೊಬ್ಬರು ಕುತ್ಕೊಂಡು ನೀರು ಹೇಳಿದ್ರು ಸುದೀಪ್ ಅವರಿಗೆ ಫೀಮೇಲ್ ಫ್ಯಾನ್ಸ್ ಆ ಥರ ಇದೆ ಬೆಳಗ ಅಂತಂದ್ರು ಈಗ ಅವ್ರ ವೀಕ್ಷಕರ ತೊಗೊತಿರೋ ಫ್ಯಾನ್ಸ್ ಆಗಿ ತೊಗೊಂತಾರೆ ಇಟ್ಸ್ ನಾಟ್ ನೀಡೆಡ್ ಕನ್ನಡ ಸಿನಿಮಾ ನೋಡಕ್ಕೆ ಹತ್ತು ಗಂಟೆ ರಾತ್ರಿ ಆ ಚಳಿಯಲ್ಲಿ ನಿನ್ನೆ ವೆನ್ ದ ವೀಕ್ ಡೇಸಲ್ಲಿ ಹತ್ತು ಗಂಟೆಗೆ ಅಷ್ಟು ಫುಲ್ ಆಗಿ ಬರೀ ಏಯ್ಟಿ ಪರ್ಸೆಂಟ್ ಲೇಡೀಸ್ ಅನ್ ವಿತ್ ಚಿಲ್ಡ್ರನ್ ಬಂದಿದ್ದಾರೆ ಅಂದರೆ ನೀರು ಹೇಳಿ ಅವ್ರಿಗೂ ಕಿವಿ ಇದೆ ಕಣ್ಣಿದೆ ಎಲ್ಲಾದ್ರಿಮ್ ಹೆಚ್ಚಾಗಿ ಬುದ್ಧಿ ಇದೆ ಯಾವ್ದು ಕೇಳಬೇಕು ಯಾವ್ದು ಕೇಳಬಾರ್ದು ಬರ್ತಾ ಇರೋದು ಎಲ್ಲಿಂದ ನಿಮ್ಮ ಲೋಗ ಹಾಕೊಂಡು ಇದನ್ನ ಅವರು ಹೇಳಿ ಈಗ ಏನಾರು ಅದೇನಾದ್ರು ನೆಗೆಟಿವ್ ಆಗ್ತಾ ಇದೆ ಅಂದ್ರೆ ನೀವೇನು ಮಾಡ್ಬೇಕು ಅಯ್ಯ ಸುದೀಪ್ ಅವ್ರೊಬ್ರಲ್ಲ ನನ್ನ ಮಕ್ಕಳ ನಾವು ಇದೀವಿ ನಮ್ಮ ಲೋಗೋಕೆ ಕೈ ಹಾಕ್ತೀರ ಅಂತ ನೀವು ರೊಚ್ಚಿಗೆ ಎದ್ದೇಳ್ಬೇಕು ಆ ರೆಚ್ಚಿಗೆ ಎದ್ದೇಳ್ತಾ ಇದ್ದೀರ ಅಂತ ನಾನು ಕಾಯ್ತಾ ಇದ್ದೀನಿ ನೋಡೋದಕ್ಕೆ ನಮ್ದನ್ನು ನಾವು ಕಾಪಾಡ್ಕೊಂಡ್ವಿ ನಿಮ್ದನ್ನು ನೀವು ಕಾಪಾಡ್ಕೊಳ್ಳಿ ಅಲ್ಲಿದ್ದೀವಿ ಅಕಸ್ಮಾತ್ ಏನಾದ್ರು ಸ್ವಲ್ಪ ಎಲ್ಪ್ ಬೇಕು ಸುದೀಪ್ ಅವರೇ ಬಂದು ಮುಂಚೆ ರೆಡಿ ನಾನು ಗೊತ್ತೀನಿ ಸೇರ್ಕೊಳ್ಳೋದು ಏನು ಪ್ರಾಬ್ಲಮ್ ಇಲ್ಲ ಇತ್ತೀಚೆಗೆ ಯಾವ ಥರ ಹಾವಳಿ ಅಂದರೆ ಚಾಲೆಂಜ್ ಮೇಲೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟು ಯಾರು ಆ್ಯಂಡ್ ಯೂ ರಿಯಲೈಸ್ ಅದಕ್ಕೆ ನೀವು ಯಾರು ದುಡ್ಡು ಕಟ್ತಾ ಇಲ್ಲ ನಮ್ಮ ಸಿನಿಮಾ ನೀವು ಕಾಪಾಡಿ ನೀವು ನೋಡೋ ನಾವು ಕಾಪಾಡ್ತೀವಿ